ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದ ಆವರಣದಲ್ಲಿರುವ ಮೆಟ್ಟಿಲುಗಳ ಮೇಲೆ ಗಿಡಗಂಟಿಗಳು ಬೆಳೆದು ನಿಂತಿದ್ದು, ಕುಡುಕರ ತಾಣವಾಗಿದೆ. ಬಾಟಲಿಗಳನ್ನು ಹೊಡೆದಿದ್ದಾರೆ. ಹಾವುಗಳು ಸೇರುತ್ತಿವೆ. ಇಲ್ಲಿ ಬೆಳಗಿನ ಸಮಯದಲ್ಲಿ ವಾಯುವಿಹಾರ ಮಾಡುವವರಿಗೂ ತೊಂದರೆಯಾಗುತ್ತಿದೆ. ಪುರಸಭೆಯವರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಗಮನಹರಿಸಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, Vijayapura.
ಇಲ್ಲಿ ಸ್ಟೇಡಿಯಮ್ಮಲ್ಲಿ ಎಲ್ಲ ಜನ ಕುಂತ್ಕೊಂತಾರೆ, ಎದ್ದೇಳ್ತಾರೆ. ಆ, ಸ್ವಚ್ಛತೆ ಇಲ್ಲ. ಸಿಮೆಂಟು ಎಲ್ಲ ಕಿತ್ತೋಗ್ಬಿಟ್ಟೈತೆ, ಎಲ್ಲ ಫುಲ್ ಎಲ್ಲನೂ ಕಲ್ಲುಗಳೆಲ್ಲ ಈಚೆ ಬಂದ್ಬಿಟ್ಟು ಎಲ್ಲ ಇದಾಗ್ತೈತೆ, ಹಾವುಗಳೆಲ್ಲ ಐತೆ, ಆಯಿತಾ. ಆಮೇಲೆ ಬಾಟ್ಲೆಲ್ಲ ಹೊಡಿತಾರೆ ಇಲ್ಲಿ, ಎಣ್ಣೆ ಎಲ್ಲ ಹೊಡ್ಕೊಂಡು ಸಾಯಂಕಾಲ ಟೈಮ್ ಅದನ್ನು. ಅದಕ್ಕೋಸ್ಕರಾಗಿ ಪುರಸಭೆಯವರು, ಹೆಲ್ತ್ ಇನ್ಸ್ಪೆಕ್ಟರ್ ಅವರೆಲ್ಲ ಬಂದುಬಿಟ್ಟು ಇದು ಗಮನಿಸ್ಬಿಟ್ಟು ಆದಷ್ಟು ಬೇಗನೆ ಇದು ಸ್ವಚ್ಛ ಸ್ವಚ್ಛ ಮಾಡಿ ಕ್ಲೀನಾಗಿ ನಮಗೆ ಎಲ್ಲ ಜನಕ್ಕೆ ತೊಂದರೆ ಆಗ್ದಿರಂಗೆ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ಪೊಲೀಸ್ ಇಲಾಖೆನೂ ಬಂದುಬಿಟ್ಟು ಒಂದು ರೌಂಡ್ ಸಾಯಂಕಾಲ ಟೈಮ್ ಒಂದು ವಿಸಿಟ್ ಹಾಕಬೇಕು. ಅದನ್ನು ಯಾರೋ ಇದು ಮಾಡ್ತಾ ಇದ್ದಾರೆ, ಅವ್ರು ಸ್ವಲ್ಪ ಇದು ಮಾಡಿ ಅವ್ರಿಗೊಂದು ಮೇಲೆ ಕೇಸ್ ಹಾಕಿ ಇದು ಮಾಡಿ ಬಂಧಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ಎರಡು ಮಾತು ಮಾತಾಡ್ತಾ ಇದ್ದೀನಿ. ಮುನ್ರಾಜ್ ಅಂತ, ಎನ್ ಎಂ ಮುನ್ರಾಜ್.